ಹಾಯ್, ಹಲೋ, ನಮಸ್ಕಾರ. ಇವತ್ತು ಹೊಸ ಥರ ರೆಸಿಪಿ, ಹಳೆ ಥರ ರೆಸಿಪಿ ಅಂತ ಯಾವಾಗಲೂ ಟ್ರೈ ಮಾಡ್ತಿರ್ತೀವಿ ಅಲ್ವಾ? ಆದರೆ ಇವತ್ತು ಅಂಗನವಾಡಿಯಲ್ಲಿ ಕೊಡುವಂಥ ಸಾರವರ್ಧಕ ಪುಡಿಯನ್ನು ಬಳಸಿ ಒಂದು ಸ್ಪೆಷಲ್ ಆಗಿರುವಂಥ ಸಾಫ್ಟ್ ಸಾಫ್ಟ್ ದೋಸೆನ ನಾವಿವತ್ತು ಟ್ರೈ ಮಾಡೋಣ. ತುಂಬ ಸಾಫ್ಟಾಗಿರುತ್ತೆ, ತುಂಬಾ ಹೆಲ್ದಿ ಕೂಡ, ತುಂಬ ಕ್ವಿಕ್ಕಾಗಿ ಮಾಡುವಂಥದ್ದು, ತುಂಬಾ ಇಷ್ಟ ಆಗುತ್ತೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ. ತುಂಬ ಸಾಫ್ಟಾಗಿ ಬರುವಂಥ ಈ ಸಾರವರ್ಧಕ ಪುಡಿಯನ್ನು ಬಳಸಿ ದೋಸೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಒತ್ತಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ಅತಿ ಹೆಚ್ಚಿನ ರೆಸಿಪಿಗಳನ್ನು ನೀವು ನೋಡೋದಕ್ಕೋಸ್ಕರ ಬೆಲ್ಲೈಕನ್ನ ಕೂಡ ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಸಾರವರ್ಧಕ ಪುಡಿಯಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ಪ್ರೋಟೀನ್, ಖನಿಜಾಂಶ, ಹಾಗೆ ಸಾರ, ಹಾಗೆಯೇ ನ್ಯೂಟ್ರಿಷನ್, ಇದಕ್ಕೆ ಬೇಕಾದಂಥ ಎಲ್ಲ ದೇಹಕ್ಕೆ ಬೇಕಾದಂಥ ಎಲ್ಲ ಒಳ್ಳೆ ಒಳ್ಳೆ ಖನಿಜಾಂಶಗಳು ಇದರಲ್ಲಿದೆ. ಹಾಗಾದರೆ ಇವತ್ತಿನ ಈಸಿ ಮತ್ತು ಸಾಫ್ಟಾಗಿ ಇರುವಂಥ ಸಾರವರ್ಧಕ ಪುಡಿಯನ್ನು ಬಳಸಿ ಮಾಡುವಂಥ ದೋಸೆನ ಸ್ಟಾರ್ಟ್ ಮಾಡೋಣ ಬನ್ನಿ, ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಸುಮಾರು ಎರಡು ಲೋಟ ಆಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಮೆಂತ್ಯನ ಹಾಕಿದ್ದೀನಿ. ಎರಡನ್ನು ಚೆನ್ನಾಗಿ ಒಂದು ಐದು ಅವರ್ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ನೆಂದರೆ ತುಂಬಾ ಒಳ್ಳೆಯದು. ಹಾಗಾಗಿ ಚೆನ್ನಾಗಿ ನೆನೆಸಿರೋ ಅಕ್ಕಿಯನ್ನು ಎರಡರಿಂದ ಮೂರು ಸಲ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡ ನಂತರ ಇದನ್ನು ನೀರನ್ನು ಪೂರ್ತಿ ಬಸಿದು ಬಿಡಬೇಕು. ನೀರನ್ನು ಪೂರ್ತಿ ಬಸಿದ ನಂತರ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀವಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಅವಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ಅವಲಕ್ಕಿ ಬದಲು ಮಂಡಕ್ಕಿ ಕೂಡ ಯೂಸ್ ಮಾಡ್ಬೋದು, ಅಥವಾ ಎರಡನ್ನೂ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಇದಕ್ಕೆ ಸುಮಾರು ಒಂದು ಎರಡು ಸ್ಪೂನ್ ಆಗೋಷ್ಟು ಸಾರವರ್ಧಕ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಸಾರವರ್ಧಕ ಪುಡಿಯನ್ನು ಹಾಕಿದ ನಂತರ ನುಣ್ಣಗೆ ರುಬ್ಕೊಳ್ಳಿ.
ಒಂದು ಎರಡು ಲೋಟ ಅಕ್ಕಿಗೆ ಜಸ್ಟ್ ಒಂದು ಎರಡು ಸ್ಪೂನ್ ಇದ್ದರೆ ಸಾಕಾಗುತ್ತೆ. ಈಗ ಇದನ್ನು ನೈಸಾಗಿ ರುಬ್ಕೊಂಡಿರೋಂಥ ದೋಸೆ ಹಿಟ್ಟೇನಿದೆ ಇದನ್ನು ಒಂದು ಪಾತ್ರೆಗೆ ನಾನು ಡಂಪ್ ಮಾಡ್ತಾಯಿದ್ದೀನಿ. ಇದೇ ಥರ ಉಳಿದಿರೋ ಹಿಟ್ಟನ್ನು ಕೂಡ ರುಬ್ಕೋಬೇಕಾಗತ್ತೆ. ಮತ್ತೆ ರುಬ್ಬುವಾಗ ಮತ್ತೆ ಒಂದೆರಡು ಸ್ಪೂನ್ ಹಾಕಿ ರುಬ್ಬಿಟ್ಟು ಒಂದು ಪಾತ್ರೆಗೆ ಹಾಕಿ ಇದನ್ನು ಮುಚ್ಚಿಟ್ರೆ ಆಯಿತು. ಒಂದು ಓವರ್ ನೈಟ್ ಫುಲ್ ಮುಚ್ಚಿಡಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹಿಟ್ಟು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಉಬ್ಬಿದೆ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಥಿಕ್ನೆಸ್ ನೋಡಿ ಇದೇ ಥರ ಇರಬೇಕು. ತುಂಬ ನೀರು ನೀರು ಮಾಡಿಕೊಂಡ್ರೂ ಚೆನ್ನಾಗಾಗಲ್ಲ, ಅಥವಾ ತುಂಬ ಗಟ್ಟಿ ಇದ್ದರೂ ಕೂಡ ಚೆನ್ನಾಗಾಗಲ್ಲ. ಈ ಥರ ಇದ್ದರೆ ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಒಂದು ಸಲ ಕೈ ಆಡಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆಗಿದೆ. ಈಗ ಒಂದು ಒಲೆ ಮೇಲೆ ದೋಸೆ ಪ್ಯಾನ್ ಇಟ್ಟು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಎಣ್ಣೆನ ಹಚ್ಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ, ಒಳ್ಳೆಣ್ಣೆ, ನಿಮ್ಗೆ ಯಾವ ಎಣ್ಣೆ ಬೇಕೋ ಅದನ್ನು ಯೂಸ್ ಮಾಡ್ಬೋದು. ಎಣ್ಣೆನ ಹಚ್ಬಿಟ್ಟು ಎರಡು ಸೆಕೆಂಡ್ ಬಿಟ್ಬಿಟ್ಟು ಸ್ವಲ್ಪ ಬಿಸಿ ಆಗಲಿ. ಹಾಗೆಯೇ ನಾವು ಸಾರವರ್ಧಕ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿದ್ದೀವಲ್ಲ, ಆ ದೋಸೆ ಹಿಟ್ಟನ್ನು ಈಗ ಇದ್ರ ಮೇಲೆ ಹಾಕಿ ದೋಸೆ ಆಕಾರಕ್ಕೆ ಮಾಡಿದ್ರಾಯಿತು. ದೋಸೆ ಕಾವಲಿ ಮೇಲೆ ಹರಡಿ ಒಂದು ಮುಚ್ಚಳದಿಂದ ಮುಚ್ಚಿ ಒಂದೆರಡು ಸೆಕೆಂಡ್ ಬೇಯಿಸ್ಕೊಳ್ಳೋಣ. ಒಂದು ವೇಳೆ ನಿಮಗೆ ದೋಸೆ ಸಾರವರ್ಧಕ ಪುಡಿ ಸಿಗಲಿಲ್ಲ ಅಂದರೆ ನೀವು ಹಾಗೆ ಕೂಡ ಮಾಡ್ಬೋದು. ಆದರೆ ಸಾರವರ್ಧಕ ಪುಡಿ ಹಾಕೋದ್ರಿಂದ ತುಂಬಾ ಬೆನಿಫಿಟ್ ಇದೆ, ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆಯೇ ದೋಸೆ ಕೂಡ ತುಂಬ ಚೆನ್ನಾಗಿ ಉಬ್ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಈಗ ಇದನ್ನು ಒಂದು ಸೈಡಿಂದ ನಿಧಾನಕ್ಕೆ ಬಿಡಿಸ್ಕೊಳ್ಳಿ. ನೋಡ್ತಿರ್ಬೋದು, ಜಸ್ಟ್ ಒಂದು ಎರಡು ಸ್ಪೂನ್ ಸಾರವರ್ಧಕ ಪುಡಿ ಹಾಕಿರೋದು ಎಷ್ಟು ಚೆನ್ನಾಗಿ ದೋಸೆ ಉಬ್ಬಿದೆ ಅಂತ. ನೀವು ಇದನ್ನು ಇಡ್ಲಿಗೂ ಕೂಡ ಹಾಕ್ಕೋಬೋದು. ಇಡ್ಲಿ ಮಾಡೋದಕ್ಕೂ ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ. ಇಡ್ಲಿಗೂ ಕೂಡ ಹಾಕ್ಕೊಂಡ್ರೆ ನೀವು ಸೋಡಾ ಆಗಲಿ ಉದ್ದಾಗಲಿ ಏನೂ ಬಳಸೋದು ಬೇಕಾಗಿಲ್ಲ. ಜಸ್ಟ್ ಒಂದು ಸ್ಪೂನ್ ಸಾರವರ್ಧಕ ಪುಡಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ದೋಸೆ. ಈಗ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎರಡೂ ಕಡೆ ಚೆನ್ನಾಗಿ ಬೆಂದ ನಂತರ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸಾರವರ್ಧಕ ಪುಡಿಯನ್ನು ಬಳಸಿ ದೋಸೆನ ಮಾಡ್ಕೋಬೋದು ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಅಂಗನವಾಡಿಯಲ್ಲಿ ಕೊಡುವಂಥ ಸಾರವರ್ಧಕ ಪುಡಿ ಅಥವಾ ಅಂಗನವಾಡಿ ಪುಡಿ ಅಥವಾ ಸಾಂಬಾರು ಪುಡಿ ಏನನ್ನೇ ಕೊಟ್ಟರು ಅದನ್ನು ಎಸೆಯೋ ಬದಲು ಅದರಿಂದ ಒಂದು ಸಲ ರೆಸಿಪಿಗಳನ್ನು ಟ್ರೈ ಮಾಡಿ. ನಿಜವಾಗ್ಲೂ ತುಂಬಾ ಬೆನಿಫಿಟ್ ಇದೆ, ತುಂಬಾ ಇಷ್ಟ ಆಗುತ್ತೆ.
ಇದೇ ತರಹ ಅಂಗನವಾಡಿ ಸಾಂಬಾರು ಪುಡಿ ಬಳಸಿ ಮಾಡುವಂಥ ಹಲವಾರು ರೆಸಿಪೀಸ್ಗಳು ನಮ್ಮ ಚಾನಲಲ್ಲಿದೆ. ಅವುಗಳನ್ನ ನೋಡಿ ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ಪುಷ್ಟಿ ಪೌಡ್ರಿಂದ ಕೂಡ ಮತ್ತು ಮಿಲೆಟ್ ಪೌಡ್ರಿಂದ ಕೂಡ ಮಾಡುವಂಥ ಹಲವಾರು ರೆಸಿಪೀಸ್ಗಳು ಹಲವಾರು ರೆಸಿಪೀಸ್ಗಳು ನಮ್ಮ ಚಾನಲಲ್ಲಿದೆ. ಅವಕ್ಕೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮ್ಮ ಎಫರ್ಟ್ಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಸಪೋರ್ಟ್ ಮಾಡ್ಬೋದು. ಹಾಗೆಯೇ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.